ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ಕೇಳಿ ನೋಡು ರಾಯ ಭಾರಿ ಭೈರತಿ ರಣಗಲ್ಲು. ಧಿಕ್ಕರಿಸಿದ ರಾಮ ಶಕ್ತಿಯನ್ನು ಗಾಳದೆ ಜೈಕರಿಸುವ ಇವನೆಲ್ಲು, ಬದಲಾಗಿಸುವ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಕೆತ್ತುವನೆಲ್ಲು, ಬಡವರ ಬದುಕನು ಕಾಯಲು ನಿಂತ ಸಿಂಹ ಕೇಸರಿ ಬಾ. ರಣ ಬಿಸಿಲಿಗೂ ಯಾಕೋ ನಡುಕ ಪುರಿಗಣ್ಣಿನ ಜ್ವಾಲೆಯ ಕಂಡು, ಕಡುವೈರಿಗೂ ಮಣಿಯೋ ತವಕ ಕಕ್ಕರಿಸುವ ವ್ಯಾಘ್ರನ ಕಂಡು. ಗಜಪಡೆಗಳೇ ತತ್ತರಿಸಿವೆ ಅಬ್ಬರಿಸುವ ರಕ್ಕಸನ ಕಂಡು, ವಿಷಕೂಟಕ್ಕೂ ಬೆವರಿಳಿದಿದೆ ಬಿಸಿಲೆತ್ತರ ಮೋಕುಳಿಯ ಕಂಡು. ದಗ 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 ದರ್ಪದ ಚಿತ್ತು ಕಾಲದಿಯಲ್ಲಿ ಸೋತಿದೆ ಬಿತ್ತು, ಕುಡು ಕುಡುಗೋ ಸಿಡಿಲಿನ ಸತ್ತು ಅಂಗಾಟವ ಮಾಡಿದ ರದ್ದು, ಬಡವರ ಬದುಕನು ಕಾಯಲು ನಿಂತ ಸಿಂಹ ಕೇಸರಿ ಬಾ.
ಇವತ್ತು ಎರಡು ವರ್ಷ ಶಕ್ತಿ ಯೋಜನೆ ಮುಗ್ದಿದೆ. ಇನ್ನು ಮುಂದಕ್ಕೆ ತುಂಬಾ ಇನ್ನ ದೊಡ್ಡ ಮಟ್ಟದಲ್ಲಿ ಶಕ್ತಿ ಯೋಜನೆ ತಗೊಂಡೋಗುತ್ತೆ ಮಹಿಳೆಯರನ್ನ. ಫ್ರೀ ಆಗಿ ಇವತ್ತು ಐನೂರು ಕೋಟಿಗಿಂತ ಜಾಸ್ತಿ ಮಹಿಳೆಯರು ಸಂಚಾರ ಮಾಡಿರುವಂಥದ್ದು ಇವತ್ತು ನಮ್ಮ ಇಡೀ ದೇಶದಲ್ಲೇ ಇತಿಹಾಸ ಮಾಡಿದೆ ಕರ್ನಾಟಕ ಗ್ಯಾರಂಟಿ ಯೋಜನೆಗಳು. ಹಾಗಾಗಿ ಇವತ್ತು ನಮ್ಮೆಲ್ಲ ಮಹಿಳೆಯರು ಖುಷಿಯಿಂದ ಇವತ್ತು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಎರಡು ವರ್ಷ ತುಂಬಿದೆ.
ಅವರೆಲ್ಲ ಹೇಳೋದು ಒಂದೇ, ನಾವು ಗ್ಯಾರಂಟಿ ಯೋಜನೆಗಳಿಂದ ಸುಮಾರು ನಮ್ ನಮ್ಮ ಸಕ್ರಿಯವಾಗಿ ನಾವ್ ಏನೇನ್ ಮಾಡ್ತಾ ಇದ್ವಿ ನಮ್ ಕೆಲ್ಸಗಳಲ್ಲಿ, ಅದಕ್ಕೆಲ್ಲ ನಮ್ಗೆ ಆರ್ಥಿಕ ಸ್ವಾತಂತ್ರ್ಯ, ಸೋಷಿಯಲ್ ಎಂಪವರ್ಮೆಂಟ್, ಇದೆಲ್ಲ ಏನೇನಿದೆಯೋ ಎಲ್ಲದಕ್ಕೂ ನಮ್ಗೆ ಶಕ್ತಿ ಕೊಟ್ಟಿದೆ ಶಕ್ತಿ ಯೋಜನೆ ಮತ್ತೆ ಗ್ಯಾರಂಟಿ ಯೋಜನೆಗಳು ಅಂತ ನಮ್ಮ ಮಹಿಳೆಯರು ಇವತ್ತು ಪ್ರಯಾಣ ಮಾಡೋರು ಎಲ್ಲರೂ ಹೇಳ್ತಾ ಇದ್ದಾರೆ.
ಡಿ ಕೆ ಶಿವಕುಮಾರ್ ಮತ್ತು ಸಿ ಎಂ ಬಗ್ಗೆ ಹೇಳಿ.
ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಮೂಲ ಕಾರಣ, ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಮೂಲ ಕಾರಣ ಯಾರು ಅಂದ್ರೆ ನಮ್ಮ ಆ, ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಅವರು ಮತ್ತೆ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಈ ಶಕ್ತಿ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳನ್ನ ತಂದು ಇವತ್ತು ಮಹಿಳೆಯರಿಗೆ ಶಕ್ತಿ ತುಂಬಬೇಕು, ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತ ಯೋಚನೆ ಮಾಡಿ ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ. ತಿಂಗಳಿಗೆ ಕರೆಂಟ್ ಇಂದ ಹಿಡಿದು, ಗೃಹಲಕ್ಷ್ಮಿಯಿಂದ ಹಿಡಿದು, ಬಸ್ ಇಂದ ಹಿಡಿದು ಎಲ್ಲದ್ರಲ್ಲೂ ಐದರಿಂದ ಏಳು ಸಾವಿರ ರೂಪಾಯಿ ಅಷ್ಟು ಉಚಿತವಾಗಿ ಅವ್ರಿಗೆ ಉಳಿತಾಯ ಆಗ್ತಾ ಇರೋದ್ರಿಂದ ಅವ್ರಿಗೆ ಅವ್ರ ಮಕ್ಳಿಗೆ ಟ್ಯೂಷನ್ ಆಗಿರ್ಬೋದು, ಅವರು ಒಂದು ಏನಾದ್ರೂ ಸ್ಮಾಲ್ ಫೈನಾನ್ಸಸ್ ಇದರಲ್ಲಿ ಸಿಕ್ಕಾಕೊಂಡಿದ್ರೆ ಅದನ್ನ ತೀರ್ಸೋ ಅಂತದ್ದಾಗಿರ್ಬೋದು. ಆಮೇಲೆ ಮಹಿಳೆಯರು ಎಸ್ಪೆಷಲಿ ಸಣ್ಣ ಪುಟ್ಟ ಮಹಿಳೆಯರು ಒಂದೊಂದ್ ಸಣ್ಣ ಸಣ್ಣ ಗ್ರೂಪ್ಸ್ ಮಾಡ್ಕೊಂಡು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ ನಾವೇನ್ ಕರಿತೀವಿ, ಅವರೇ ಚಿಕ್ಕ ಚಿಕ್ಕ ಬಿಸ್ನೆಸ್ಗಳು ಎರಡ್ ಸಾವಿರ ರೂಪಾಯಿ ಹತ್ತು ತಿಂಗಳಿಗೆ ಬಂದಿದ ತಕ್ಷಣ ಏನೋ ಖರ್ಚು ಮಾಡ್ಬಿಟ್ಟಿದ್ದಾರೆ ಅಂತಲ್ಲ, ನಮ್ಮ ಮಹಿಳೆಯರು ತುಂಬಾ ಬುದ್ಧಿವಂತರಿದ್ದಾರೆ. ನಮ್ಮ ಮಹಿಳೆಯರು ಅದನ್ನ ಕೂಡಿಟ್ಕೊಂಡು ಸಣ್ಣ ಸಣ್ಣ ಬಿಸ್ನೆಸ್, ನಮ್ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಒಂದು ಇಡ್ಲಿ ಕ್ಯಾಂಟೀನ್ ಕೂಡ ಓಪನ್ ಮಾಡ್ತಾ ಇದ್ದಾರೆ ಬರೋ ತಿಂಗಳು. ಹಾಗಾಗಿ ಪಾಪಡ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಪಿಕ್ಕಲ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಈ ಒಂದು ಸಣ್ಣ ಸಣ್ಣ ಉದಾಹರಣೆಗಳು ಸಾಕು ಮಹಿಳೆಯರಿಗೆ ಆ, ಸ್ವಾತಂತ್ರ್ಯವಾಗಿ ನಾವು ಸಪೋರ್ಟ್ ಮಾಡಿದ್ರೆ ಅವ್ರು ಯಾವ ರೀತಿಲಿ ಅವರು ಮನೇನ ಜವಾಬ್ದಾರಿ ತಗೊಂಡು ನಡೆಸ್ತಾರೆ. ಆ ದುಡ್ಡಿಂದ ಇವತ್ತೆಲ್ಲರೂ ಎರಡ್ ಸಾವಿರ ರೂಪಾಯಿ ದುಡ್ಡು ಸರ್ಕಾರ ಅವ್ರು ಕೊಡ್ತಾ ಇರ್ಬೋದು, ಆದ್ರೆ ಆ ಎರಡ್ ಸಾವಿರ ರೂಪಾಯಿ ದುಡ್ಡಿಂದ ಅವ್ರು ಇವತ್ತು ತಿಂಗಳಿಗೆ ಹತ್ತತ್ತು ಸಾವಿರ ರೂಪಾಯಿ ದುಡಿಯುವಂತ ಒಂದು ಶಕ್ತಿ ಇವತ್ತು ಶಕ್ತಿ ಯೋಜನೆನೂ ಕೊಟ್ಟಿದೆ, ಅದ್ರ ಜೊತೆಗೆ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ.